ಸೆಲೆಬ್ರಿಟಿ ಆಗಿರಲಿ, ಸಾಮಾನ್ಯ ಮಹಿಳೆ ಆಗಿರಲಿ, ತಾಯಿ ಆಗ್ತಿದ್ದಾಳೆ ಅಂದರೆ ಅದೊಂದು ಸ್ಪೆಷಲ್ ಮೂಮೆಂಟ್, ಸ್ಪೆಷಲ್ ಘಟ್ಟ ಅಂತ ಹೇಳ್ಬೋದು. ಈಗ ನನ್ನ ಜೊತೆಗಿರೋದು ಹರ್ ನಟಿ Harshika Poonacha. ಅಮ್ಮ ಆಗ್ತಿದ್ದಾರೆ, ಎಲ್ರಿಗೂ ಗೊತ್ತಿರೋದು, ಅವರೇ ಹೇಳ್ಕೊಂಡಿದ್ದಾರೆ. ಸೊ ಈಗ ಅವ್ರನ್ನ ಮಾತನಾಡಿಸ್ತೀನಿ. ಹೇಗಿದ್ದೀರಾ ಇಬ್ರು?
<laughs> ಇಬ್ರೂ ಚೆನ್ನಾಗಿದ್ದೀವಿ ತುಂಬ.
ನೋಡಿ, ಇಷ್ಟು ದಿನ ಹೇಗಿದ್ದೀರಾ ಅಂತ ಕೇಳಬೇಕು, ಈಗ ಇಬ್ರು ಹೇಗಿದ್ದೀರಾ?
ಎಸ್, ಇಬ್ರೂ ಹೇಗಿದೆ, ಒನ್ ಪ್ಲಸ್ ಒನ್ ಅಂತ. ಆ್ಯಕ್ಚುಲಿ ನನ್ನ ಕಸಿನ್ ಸಿಸ್ಟರ್ ಹಾಗೆ ಕರೆಯೋದು, how are you one plus one ಅಂತ. <laughs> ಸೊ ಎಸ್, ಚೆನ್ನಾಗಿದ್ದೀನಿ. ಎಲ್ಲರ ಆಶೀರ್ವಾದ, ತುಂಬ ಪ್ರೀತಿ ಸಿಗ್ತಾ ಇದೆ, ತುಂಬ ಆಶೀರ್ವಾದ ಸಿಗ್ತಾ ಇದೆ. ನನಗೆ ಗೊತ್ತಿಲ್ಲದಿರೋರೆಲ್ಲ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ ಭಾರತಿ. ನನಗೆ ಇನ್ನೇನು ಬೇಕು? I mean, ಒಂದು ಫೋಟೋಶೂಟನ್ನ, ನಮ್ಮ ಒಂದು ಕಾನ್ಸೆಪ್ಟ್ ಶೂಟನ್ನ ಎಷ್ಟು ಪಾಸಿಟಿವ್ ಆಗಿ ತಗೊಂಡಿದ್ದಾರೆ ಜನ ಅಂತ ಹೇಳಿದ್ರೆ, ಹೀಗೆ ಹೀಗೆ ರಿವೀಲ್ ಮಾಡಬೇಕು, ಇದು ಪ್ರೆಗ್ನೆನ್ಸಿ ರಿವೀಲ್ ಅಂದರೆ ಇದು ಅಂತ ಹೇಳಿ ಮಾಡಿದ್ದಾರೆ. ಆಮೇಲೆ ನಾವೆಲ್ಲೋ ಒಂದು ಕಡೆ ನಮ್ಮ ಸಮುದಾಯ, ನಮ್ಮ ಸಂಸ್ಕೃತಿನ ಬಿಟ್ಕೊಟ್ಟಿಲ್ಲ. ಹಳೆ ಕಾಲದ ಕೊಡವರು ಹೇಗಿದ್ರು ಅನ್ನೋದನ್ನ ಒಂದು ಬಿಂಬಿಸಿದ್ವಿ ಅಷ್ಟೇ. ಎಲ್ಲ ಕಂಪ್ಲೀಟ್ ಭುವನ್ ಅವ್ರ ಕಾನ್ಸೆಪ್ಟು. ಈ ಮಟ್ಟಕ್ಕೆ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ.
ಅದೇ ನಿಮ್ಮನ್ನ ಜನ ಇಷ್ಟಪಡೋದೇ ಅದಕ್ಕೆ. ನೀವು ನಮ್ಮ ನೇಟಿವಿಟಿನ ತುಂಬ ಸಪೋರ್ಟ್ ಮಾಡ್ತೀರಾ, ಜೊತೆ ಅದ್ರ ಜೊತೆಗೆ ಸಾಕ್ತೀರಾ ಅನ್ನೋದಕ್ಕೆ. ಅದೇ ಪ್ಲ್ಯಾನ್ ಬಗ್ಗೆ ಹೇಳಿ, ಈ ಪ್ಲ್ಯಾನ್ ಏನು ಹೆಂಗೆ ಮಾಡ್ಕೊಂಡ್ರಿ?
ಸೊ ಬೇಸಿಕ್ಲಿ ಏನಾಯಿತು, ಭುವನ್ ಅವರು ತುಂಬ ಪ್ಲ್ಯಾನ್ಸ್ ಇತ್ತು. ಇವಾಗ ಕೆಲವ್ರು ಏನು ಮಾಡ್ತಾರೆ, ಪ್ರೆಗ್ನೆನ್ಸಿ ಟೆಸ್ಟ್ದು ಅದ್ರಲ್ಲಿ ರಿವೀಲ್ ಮಾಡ್ತಾರೆ. ಕೆಲವರು ಸುಮ್ಮನೆ ತಿರುಗಿಬಿಟ್ಟು ಬೇಬಿ ಬಂಪ್ ತೋರಿಸ್ಬಿಟ್ಟು ರಿವೀಲ್ ಮಾಡ್ತಾರೆ. ಇದೆಲ್ಲ ನಾವು ನೋಡ್ತಾ ಇದ್ವಿ ಸೋಷಿಯಲ್ ಮೀಡಿಯಾದಲ್ಲಿ. ಇಲ್ಲ ಕೆಲವರು ಸ್ಕ್ಯಾನ್ ತೋರಿಸ್ಬಿಟ್ಟು ರಿವೀಲ್ ಮಾಡ್ತಾರೆ. ಭುವನ್ ಅವರು ಹೇಗೆ ಮಾಡೋಣ ಹೇಗೆ ಮಾಡೋಣ, ಆಮೇಲೆ ನಾವು ಸುಮ್ಮನೆ ಹೀಗೆ ಏನೋ ನೋಡ್ತಾ ಇದ್ವಿ. ಯಾವಾಗ ನಮಗೆ ಹಳೇ ಕಾಲದ ಅಂದರೆ ಕೊಡವರು ಹಿಂದಿನ ಕಾಲದಲ್ಲಿ ಹೇಗಿದ್ರು ಅಂತ, ಆ ಕೋವಿ ಇಟ್ಕೊಂಡು, ಆ ಒಂದು ದೊಡ್ಡ ಮೀಸೆ, ಆ ಪೇಟ ಮತ್ತು ಆ ಗತ್ತು, ಅದು ನೋಡಿ ನಾವೊಂಥರ ಓ ಮೈ ಗಾಡ್, ನಮ್ಮ ಸಂಸ್ಕೃತಿಯಲ್ಲೇ ನಮ್ಮ ಸಮುದಾಯದಲ್ಲಿ ಈ ಥರ ಜನ ಇದ್ರು ಅಂದಾಗ, ಅಂದರೆ ಎಲ್ಲರೂ ಉದ್ದ ಭಾರತಿ. ಏನು ಗೊತ್ತಾ, ಇವಾಗ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರೇ ಸಾಕು, he was six three ಅಂತೆ, ಹಿಂಗೆ ನೋಡ್ತಿದ್ರಂತೆ ಇಂದಿರಾ ಗಾಂಧಿ ಅವರೆಲ್ಲ ಅವ್ರನ್ನ. So he was like that. So ಆ ಥರ ನಮ್ಮ ಒಂದು ಆ್ಯನ್ಸಿಸ್ಟರ್ಸ್ ಎಲ್ಲ ತುಂಬ ಹೈಟು, ಪರ್ಸನಾಲಿಟಿ ಆ ಥರ. ಇದನ್ನು ನೋಡಿದಾಗ ಭುವನ್ ಅವರು, ಅಲ್ಲ ನಮ್ಮಲ್ಲೇ ಈ ಥರ ಇದ್ದಾಗ, ನಮ್ಮಲ್ಲೇ ಇಷ್ಟು ಒಂದು ಗ್ರ್ಯಾಂಡ್ಯೂರ್ ಇದ್ದಾಗ, ಒಂದು ಕಲ್ಚರಲ್ ಒಂದು ರಿಚ್ನೆಸ್ ಇದ್ದಾಗ ಇದನ್ನೇ ತೋರಿಸೋಣ, ನಾವೇನಕ್ಕೆ ಬೇರೆ ಮಾಡೋಣ, ನಾವೇನಕ್ಕೆ ಬೇರೆಯವ್ರನ್ನ ಕಾಪಿ ಮಾಡೋದು, ನಾವೇನೋ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ he came up with this concept. ಹಳೆ ಕಾಲದ್ದು ಒಂದು ಬಾಣಂತಿ, ಅಲ್ಲ ಬಾಣಂತಿ ಅಂದ್ರೆ ಬಸ್ರಿ, ಹಳೆ ಹಳೆ ಕಾಲದ ಬಸ್ರಿ ಹೇಗಿರ್ತಾಯಿದ್ರು, ಅವರ ಆರೈಕೆ ಹೇಗಾಗ್ತಿತ್ತು, ಅದನ್ನು ನಾವಿದ್ರಲ್ಲಿ ತೋರಿಸೋಣ ಅಂತ. ಒಂದು ಮನೆಗೆ ಧೂಪ ಹಾಕೋದಾಗಲಿ, ಆವಾಗ ಹಿಂದಿನ ಕಾಲದಲ್ಲಿ ಏನು ಫೋಟೋ ತೆಗಿಯೋಕ್ಕೆ ಫೋಟೋಗ್ರಾಫರ್ ಮನೆಗೆ ಬರೋರು, ಯಾರೂ ಸ್ಟುಡಿಯೋ ಹೋಗ್ತಿರ್ಲಿಲ್ಲ, ಸ್ಟುಡಿಯೋ ಇರ್ತಿರ್ಲಿಲ್ಲ ಆವಾಗ. ಫೋಟೋಗ್ರಾಫರ್ ಬಂದು ಫೋಟೋ ತೆಗೆದು ಹೋಗೋರು. ಸೊ ಫೋಟೋಗ್ರಾಫರ್ ಬರ್ತಾನೆ, ಮನೆ ಹಿರಿಯರು ಅವನ್ನ ಒಳಗೆ ಕರೆಸ್ಕೊತಾರೆ, ಮನೇಲಿ ಧೂಪ ಹಾಕ್ತಿದ್ದಾರೆ, ತಾಯಿ ದೀಪ ಹಚ್ತಾ ಇದ್ದಾರೆ, ಇನ್ನೊಂದು ಒಂದು ಅತ್ತೆ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಬಸ್ರಿನ.
ಆಮೇಲೆ ಎಲ್ಲರೂ ಗಂಡ ಬರ್ತಾನೆ, ಕೂರಿಸ್ತಾನೆ, ಫೋಟೋ, ಅಷ್ಟೇ ಕಾನ್ಸೆಪ್ಟ್, ಅಷ್ಟೇ ಅಷ್ಟೇ.
ಒಂದು ಸೆಲೆಬ್ರೇಷನ್ ಮೂಮೆಂಟ್ ಇಡೀ ಮನೇಲಿ.
But it was done so beautifully. So ಅದನ್ನು ಜನ ತುಂಬ ಚೆನ್ನಾಗಿ ತಗೊಂಡ್ರು. ನನಗೆ I didn't expect. Social ಮೀಡಿಯಾದಲ್ಲಿ it was like people are raving about it. ಅಂದರೆ ಒಂದು ಈಗ ರಿವೀಲ್ ಅಂತ ಹೇಳಿದ ತಕ್ಷಣ ಯಾವ್ದ್ಯಾವುದೋ ರೀತಿಲಿ ಮಾಡಿಬಿಡ್ತಾರೆ, ಬಟ್ ಎಷ್ಟು ಚಂದವಾಗಿ ನಿಮ್ಮ ಕಲ್ಚರ್ನ ಬಿಟ್ಕೊಡ್ದೆ ಮಾಡಿದ್ರಿ ಅಂತ ವೆರಿ ಹ್ಯಾಪಿ. <laughs>
ಸೊ ಈಗ ಹೀರೋಯಿನ್ ಅಂದ ತಕ್ಷಣ ಆ್ಯಕ್ಚುಲಿ ಈಗ ಸದ್ಯಕ್ಕೆ ಅದು ಟ್ರೆಂಡ್ ಚೇಂಜ್ ಆಗಿಬಿಟ್ಟಿದೆ. ಪ್ಲ್ಯಾನಿಂಗ್, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು, ಆಮೇಲೆ ನಾನು ತುಂಬ ಕರಿಯರ್ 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 ಅಂತ ಲೇಟ್ ಮಾಡೋದು ಈ ಥರ ಇರುತ್ತೆ.
ಹಾಂ ಹಾಂ
ಬಟ್ ಈಗಿಲ್ಲ, ಈಗ ಟಚ್ ವುಡ್ ಈಗ ಎಲ್ಲರೂ ಕೂಡ ಬದಲಾಗಿದ್ದಾರೆ. ಮಗು ಬೇಕು, ಮಗು ಪ್ರಯಾರಿಟಿ ಅನ್ನೋದು ಆಗ್ಬಿಟ್ಟಿದೆ. ಈಗ ನೀವು ಹೇಗೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂದರೆ, ನೀವು ಕೂಡ ಈಗ ಇನ್ನು ನೆಕ್ಸ್ಟ್ ಮಂತ್ ಒನ್ ಇಯರ್ ಆಗುತ್ತೆ ಅನಿಸುತ್ತೆ ನಿಮ್ಮ ಮದುವೆ.
ಹೌದು, <laughs> ಎಸ್, ರೈಟ್.
ಓಕೆ, ಪ್ಲ್ಯಾನ್ ಹೇಗೆ ಹೇಗೆ ನೀವಿಬ್ಬರು, ನೀವು ಮತ್ತು ಭುವನ್ ಇಬ್ಬರು ಕೂಡ ಹೀರೋ ಹೀರೋಯಿನ್ ಆಗಿರೋದ್ರಿಂದ ಏನು ಕರಿಯರ್ ಬಗ್ಗೆ ಏನು ಪ್ಲ್ಯಾನ್ ಮಾಡಿಕೊಂಡು ಅಥವಾ ಏನು ಇಲ್ಲ ಒಂದು ಆಗ್ಬಿಡ್ಲಿ ಅಂತ ಅಂದ್ಕೊಂಡ್ರೆ ಏನು?
ಇಲ್ಲ, ಬೇಸಿಕ್ಲಿ ನಾವು ಪ್ಲ್ಯಾನ್ ಅಂತ ಅಲ್ಲ, ನಮಗೇನಂದರೆ ನಮಗೆ ಮದುವೆ ಆದಮೇಲೆ we were like it's a blessing, ದೇವರು ಆಶೀರ್ವಾದ ಮಾಡ್ತಾರೆ, we are going to continue. ನಮಗೆ ನಾವು ಅಯ್ಯೋ ಬೇಡ, ಈಗಲೇ ಬೇಡ, ಆಗಲೇ ಬೇಡ ಇಲ್ಲ, ನಾವು ಮೊದಲೇ ನಾವು ಟೈಮ್ ತೊಗೊಂಡು ಮದುವೆ ಆಗಿದ್ದು. ನಾವು ಬಹುಕಾಲದ ಸ್ನೇಹಿತರು, ನಾವು ಒಂದಷ್ಟು ನಮ್ಮಿಬ್ಬರನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಕರಿಯರ್ನ ಎಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಆಗಿ ನಾವು ಮದುವೆ ಆಗಿದ್ದು. ಸೊ ಮದುವೆ ಆದಮೇಲೆ we were like okay, ಇವಾಗ ದೇವ್ರು ನಮ್ಗೆ ಆಶೀರ್ವಾದ ಮಾಡ್ತಾರ, ಒಂದು ಮಗು ಆಶೀರ್ವಾದ ಮಾಡ್ತಾರ, we are gonna take it ಅಂತ ಹೇಳ್ಕೊಂಡು. So there was no looking back. ಅಂದರೆ ನಾವು ಪ್ಲ್ಯಾನ್ ಅಂತ ಅಲ್ಲ, ಬಟ್ ಮದುವೆ ಆದಮೇಲೆ we were ready for the baby ಆ ಥರ. <laughs> ಸೊ ಹಾಗೆ ದೇವರು ಆಶೀರ್ವಾದ ಮಾಡಿದ್ರು. ಎಲ್ಲ ಅದೇ ವರ್ಷದೊಳಗೆ ವರ್ಷದೊಳಗೆ <laughs> ಅಂತ ಹೇಳಿದಾಗ ಪ್ರತಿಯೊಬ್ಬರು ಅದೇ ಹೇಳ್ತಾರೆ. ನಮ್ಮ ಅತ್ತೆಗೆಲ್ಲ ಅದೇ ಕೇಳಿ, ನಿಮ್ಮ ಸೊಸೆ ಹೀರೋಯಿನು, ನಾವೆಲ್ಲ ಅಂದ್ಕೊಂಡ್ವಿ ಇನ್ನೊಂದು ಐದು ವರ್ಷ ಅವ್ರ ಮಕ್ಕಳು ಮಾಡ್ಕೊಳ್ಳಲ್ಲ ಅಂತ, ಬಟ್ ನಿಜವಾಗ್ಲೂ ಗ್ರೇಟು ಅಂತೆಲ್ಲ ಹೇಳಿದ್ರಂತೆ. ಸೊ ನಮ್ಮ ಅತ್ತೆ ಹೇಳ್ತಾ ಇದ್ರು ನನಗೆ, ಆ ಥರ ಎಲ್ಲ ಜನ ಯೋಚನೆ ಮಾಡ್ತಾರೆ ಅಂದರೆ ಹೀರೋಯಿನ್ಸ್ ಅಂದಿದ ತಕ್ಷಣ ತಲೆನಲ್ಲಿ ಅದೇ ಬರುತ್ತೆ, ಒಂದು ಐದಾರು ವರ್ಷ ಇವ್ರ ಮಕ್ಕಳು ಮಾಡ್ಕೊಳ್ಳಲ್ಲ ಅಂತ. ಬಟ್ ಇವ್ರು ಎಷ್ಟು ಬೇಗ ಒಂದು ವರ್ಷದೊಳಗೇನೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಮಕ್ಕಳು ಮಾಡ್ಕೊಳ್ಳೋಕ್ಕೆ ಅಂತ, which is very good ಅಂತ. ಅಷ್ಟೇ, ಎಲ್ಲ ಕಡೆಯಿಂದ ಒಂದು ಪಾಸಿಟಿವಿಟಿ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅದೇ ಖುಷಿ. <laughs>
ಹೌದು, ಮಕ್ಕಳು ಮಕ್ಕಳೇ, ಹೆಣ್ಣು ಮಗುನ ಗಂಡು ಮಗುನ ಯಾವ್ದು ಇಷ್ಟ ಬೇಕು? ಫಸ್ಟ್ ಮಗು.
ಗೊತ್ತಿಲ್ಲ ಗೊತ್ತಿಲ್ಲ. ಸಿ, ನನಗೇನು ಗೊತ್ತಾ, ನನಗೆ ನ್ಯಾಚುರಲಿ ಹೇಳಬೇಕಂದ್ರೆ ನಮ್ಮ ತಂದೆ ತಾಯಿ ತುಂಬ ಹರಕೆ ಮಾಡ್ಕೊಂಡು ಹೆಣ್ಮಗುನೇ ಬೇಕು ಅಂತ ನನ್ನನ್ನು ಪಡ್ಕೊಂಡಿದ್ದಂತೆ, ಆಯಿತಾ. ನಾನು ನಾನು ಆದಮೇಲೆ ನಮ್ಮ ತಂದೆ ತಾಯಿ ಡಿಸೈಡ್ ಮಾಡಿಬಿಟ್ರು ಇನ್ನೊಂದು ಮಗು ಬೇಡ ಅಂತ. ಆ ಮಟ್ಟಕ್ಕೆ ಅಂದರೆ ಅಷ್ಟು ಅವ್ರಿಗೆ ಹೆಣ್ಮಗು ಬೇಕಿತ್ತು ಅಂತ. ಮತ್ತೆ ಮಾವ ಕಡೆ ನೋಡಿದ್ರೆ ಮೂರು ಜನ ಗಂಡು ಮಕ್ಳು, ಅವ್ರಿಗೆ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ ಮೂರು ಮಕ್ಕಳು ಮಾಡ್ಕೊಂಡ್ರು, ಹೆಣ್ಮಗು ಆಗಲಿಲ್ಲ. ಲಾಸ್ಟಿಗೆ ಅವರು they were like ಇನ್ ಬೇಡ. ಸೊ ನನ್ಗೆ ಹೆಂಗೆ ಅಂದರೆ ಗಂಡು ಮಗುನೋ ಹೆಣ್ಮಗುನೋ ನಮ್ಮ ಫ್ಯಾಮ್ಲಿಯಲ್ಲಿ the baby will be treated like a god or goddess, ಆ ಥರ, ದೇವತೆ ಇಲ್ಲ ದೇವರು ಆ ಥರ. ಅಂದರೆ ಡಿಫ್ರೆನ್ಸ್ ಅನ್ನೋದೇ ಇಲ್ಲ. ನಮ್ಮೀಗ ನಮ್ಮ ಅತ್ತೆ ಮಾವನೂ ಅಷ್ಟೇ, ನಾನು ಯೋಚನೆ ಮಾಡ್ತಿದ್ದೆ ಇವ್ರಿಗೆ ಯಾವ ಮಗು ಬೇಕಾಗಿರ್ಬೋದು, ಇವ್ರು ಏನು ಹೇಳ್ಬೋದು ಅಂತ. ಬಟ್ ನಮ್ಮ ಅತ್ತೆ ಮಾವ ಇಬ್ಬರೂ ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ, ಗಂಡೋ ಹೆಣ್ಣೋ ನಮ್ಮ ಮಗು ನಮ್ಮ ಫ್ಯಾಮ್ಲಿಗೆ ಬರ್ತಾ ಇರೋ ಫಸ್ಟ್ ಮಗು ಅಂತ. ಸೊ <laughs> ಯಾವ ಮಗು ಬಂದ್ರೂ ಖುಷಿನೇ ನಮಗೆ.
ಓಕೆ, ನೀವು ಜಗತ್ತಿಗೆ ರಿವೀಲ್ ಮಾಡಿದ್ದನ್ನ ಹೇಳಿದ್ರಿ, ನೀವಿಬ್ರು ನೀವು ಕಪಲ್ ಇದ್ದೀರಲ್ಲ, ರಿವೀಲ್ ಮಾಡ್ಕೊಂಡಿದ್ದು ಹೇಗೆ ಅದನ್ನ, ಆ ಮೂಮೆಂಟನ್ನು ಹೇಳಿ.
ಸೊ ಭುವನ್ ಅವ್ರಿಗೆ ಹೆಂಗೆ ರಿವೀಲ್ ಮಾಡಿದೆ ಅಂದರೆ, ನಂಗೆ ಈ ಥರ ನ್ಯಾಚುರಲಿ ಪೀರಿಯಡ್ಸ್ ಮಿಸ್ ಆಯಿತು, ನಾನು ಟೆಸ್ಟ್ ತಗೊಂಡೆ, ಪಾಸಿಟಿವ್ ಬಂತು. ನಂಗೆ ಅಳು ಬಂದ್ಬಿಡ್ತು ನ್ಯಾಚುರಲಿ. ಅಯ್ಯೋ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ಲ, ಸಡನ್ನಾಗಿ ಅಳು ಬಂದ್ಬಿಡ್ತು. ಅಳ್ತಾ ಇದ್ದೀನಿ ಅಳ್ತಾ ಇದ್ದೀನಿ, ಇವಾಗ ಯಾರಿಗಾದ್ರೂ ಹೇಳ್ಕೋಬೇಕು, ಯಾರಿಗೆ ಹೇಳೋದು? ಆಬ್ವಿಯಸ್ಲಿ ನನ್ನ ಗಂಡನ್ಗೆ ಹೇಳ್ಬೇಕು first, but he is not there. ಅವರು ಎಲ್ಲೋ ಹೋಗಿದ್ರು, ನನಗೆ ಗೊತ್ತಿಲ್ಲ, ಮುಂಬೈಯಲ್ಲಿದ್ರ ಡೆಲ್ಲಿಯಲ್ಲಿದ್ರ, he was somewhere, he was out, ಯಾವುದೋ ಮೀಟಿಂಗ್ ಇತ್ತು ಅಂತ. ನಾನು ವೀಡಿಯೋ ಕಾಲ್ ಮಾಡಿದೆ. ವೀಡಿಯೋ ಕಾಲ್ ಮಾಡಿ ನಾನು ಫುಲ್ ಅಳ್ತಾ ಇದ್ದೀನಿ, ಫುಲ್ ನೀರು ಸೋರ್ತಾ, ಎರಡು ಕಣ್ಣಲ್ಲೂ ನೀರು ಬರ್ತಾಯಿದೆ. ಇವ್ರು ಯಾಕೆ ಅಳ್ತಾ ಇದೆಯಾ, ಏನಾಯ್ತು, ಅವ್ರು ಟೆನ್ಷನ್ ಆಗೋಯ್ತು, ಏನೋ ಆಗೋಯ್ತಾ, ಇವಳೇನಕ್ಕೆ ಅಳ್ತಿದ್ದಾಳೆ ಅಂತ. ಆಮೇಲೆ ಹೇಳಿದೆ, ಇಲ್ಲ ಈ ಥರ ತೋರಿಸ್ದೆ. He also got so happy, is like oh my god ಅಂತ. ನಾನು ಬರ್ತೀನಿ ಬರ್ತೀನಿ, ನಾನು ಲ ನೆಕ್ಸ್ಟ್ ವೀಕ್ ಬರಬೇಕಿತ್ತು, ನಾನು ನಾಳೆನೇ ಬಂದುಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಇಮಿಡಿಯೇಟ್ ನೆಕ್ಸ್ಟ್ ಫ್ಲೈಟ್ ತೊಗೊಂಡು ಬಂದುಬಿಟ್ರು ಬೆಂಗಳೂರಿಗೆ. He was also very happy. So this was our reveal. <laughs> ಏನು ಏನು ಹೇಳೋದು, ಅವರಿಗೂ ಸರ್ಪ್ರೈಸು, ನನಗೂ ಸರ್ಪ್ರೈಸು, ಬಟ್ ಖುಷಿ ಆಯಿತು. <laughs>
ಏನು ಕ್ರೇವಿಂಗ್ಸ್ ಆ್ಯಕ್ಚುಲಿ ನಿಮಗೆ?
ನನಗೆ ಮನೆ ಊಟ ಭಾರತಿ, ನಿಜವಾಗ್ಲೂ ನನಗೆ ಆಚೆ ಊಟ ಸೇರಲ್ಲ. ಸ್ವಲ್ಪ ಆಚೆ ತಿಂದರೆ ಹೊಟ್ಟೆ ಹಾಳಾಗೋಗುತ್ತೆ. ಎನಿಥಿಂಗ್ ಇನ್ the house, ಪ್ರೀತಿಯಿಂದ ಯಾರಾದರೂ ಒಬ್ರು ಮುದ್ದೆ ಒಂದು ಆ ಬೇಳೆ ಸಾರು ಮಾಡ್ತಾರಲ್ಲ, ಅದು ಮಾಡಿದ್ರು ನಂಗೆ ತುಂಬ ಇಷ್ಟ. ನಮ್ಮ ಮನೆ ಪಕ್ಕದ ಆಂಟಿ ಸುಮ್ಮನೆ ಮಾಡಿ ಕಳಿಸ್ತಾ ಇರ್ತಾರೆ, ಇಷ್ಟ ನನಗೆ. There is cravings as in ತುಂಬ ಹೆಂಗಾಗ್ಬಿಟ್ಟಿದೆ ಅಂದರೆ ಮನೆ ಊಟ, ಮನೆ ಊಟ ಕ್ರೇವಿಂಗ್. ಅದು ಸ್ವೀಟ್ ಆಗಲಿ ಖಾರ ಆಗಲಿ, ಮನೆ ಊಟ, ಆಚೆದು ಆಗಲ್ಲ ಹಾಗೆ.
ಸೊ ಅಕ್ಟೋಬರ್ಗೆ ಬರುತ್ತೆ, ಎಲ್ರಿಗೂ ಗೊತ್ತಿದೆ ಅದು. ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ನೀವು, ನಿಮ್ಗೆ ಎಷ್ಟು ಖುಷಿ ಇದೆ?
ಎಸ್,
ಯಾಕಂದರೆ ಇದು ನಾನು ಆಲ್ರೆಡಿ ಹೇಳ್ದ ಹಾಗೆ ಇದೊಂದು ಹೊಸ ಘಟ್ಟ ನಿಮಗೆ. ನಿಮಗೆ ಮುಂದೆಲ್ಲ ಪ್ಲ್ಯಾನಿಂಗ್ಸ್ ಇರುತ್ತೆ, ಮಗು ಬಗ್ಗೆ ತುಂಬ ಭವಿಷ್ಯದ ಬಗ್ಗೆ ಕನಸು ಕಾಣೋ ಟೈಮ್ ಇದು. ಮಗು ಬಂದಮೇಲೆ ಆದಮೇಲೆ ಇನ್ನೊಂದಿಷ್ಟು ಜವಾಬ್ದಾರಿಗಳು ಎಲ್ಲ ಬರುತ್ತೆ. ಅದ್ರ ಬಗ್ಗೆ ಎಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಸದ್ಯಕ್ಕೆ. ಏನಾಗುತ್ತೆ ಗೊತ್ತಾ, ನಾವು ತೀರಾ ಪ್ಲ್ಯಾನ್ ಮಾಡ್ಕೋಬಾರ್ದು. ಏನಂದರೆ ಅದು ಈಗ ನಾನು ಹೆಣ್ಮಗುಗೆ ಅಂತ ಒಂದಿಷ್ಟು ಪ್ಲ್ಯಾನ್ ಮಾಡ್ಕೊಂಡ್ರೆ ಗಂಡು ಮಗು ಆಗಿಬಿಟ್ರೆ ಎಲ್ಲ ಉಲ್ಟಾಗೋಗುತ್ತೆ. ಅದಕ್ಕೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಾ ಇಲ್ಲ. ನಾನು ಈಗ I am just enjoying the pregnancy phase. ನನ್ನ ಮಗು ನನಗೆ ಅವಾಗವಾಗ ಕಿಕ್ಸ್ ಆಗ್ತಿರುತ್ತೆ, ಒಂದಷ್ಟು ಊಟ ಆಗಿದ ತಕ್ಷಣ ಮೂವ್ಮೆಂಟ್ಸ್ ಆಗುತ್ತೆ, ಅವಾಗ ಮಾತಾಡ್ತೀನಿ, ರೆಸ್ಪಾಂಡ್ ಮಾಡ್ತಾರೆ ಮಾಡುತ್ತೆ ಮಗು. ಆ್ಯಂಡ್ ಒಂದಷ್ಟು ಭಗವದ್ಗೀತೆ ಓದೋದಾಗಲಿ, ಒಂದಷ್ಟು ಒಳ್ಳೆ ಹಾಡುಗಳು, ಮೆಡಿಟೇಷನ್ ಮಾಡೋದಾಗಲಿ, ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಸ್ ಅ ಮದರ್ ನಾನು ನನ್ನ ಮಗುಗೆ ಏನು ಮಾಡ್ಬೋದು ಅದನ್ನು ಮಾಡ್ತಾಯಿದ್ದೀನಿ. ನಥಿಂಗ್ ಲೈಕ್ ಏನು ಹೇಳೋದು, ಫ್ಯೂಚರ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಆ್ಯಸ್ ಆಫ್ now. Yeah
ಓಕೆ ಮೇಡಮ್, ಅದನ್ನೇ ಇವಾಗ ತವ್ರ ಮನೆಗೆ ಹೋಗ್ತಾರೆ ಆಫ್ಟರ್ ಬಾಣಂತನ ಅನ್ನೋದಕ್ಕೆ ನೀವೇನು ಪ್ಲ್ಯಾನ್ ಮಾಡಿದ್ದೀರಾ?
ಹ್ಮ್ ಹೌದು ಹೌದು
ಕೂರ್ಗ್ ಹೋಗಬೇಕು, ಯಾಕಂದರೆ ಒಳ್ಳೆ ನೇಚರ್ ಇದೆ, ಆರಾಮಾಗಿ ಜಾಗ ಇರುತ್ತೆ, ಎಲ್ಲ ಇರುತ್ತೆ, ಆಮೇಲೆ ಹಿರಿಯರು ಇರ್ತಾರೆ, ಒಂದಿಷ್ಟು ವಿಚಾರಗಳನ್ನು ತಿಳಿಸ್ತಾರೆ, ಅದನ್ನ ಪಾಲಿಸಬೇಕು ಅನ್ನೋದಿರುತ್ತೆ.
ಹೌದು ಖಂಡಿತ.
ಆ ಥರದ್ದೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಖಂಡಿತ ನಾನು ಅಲ್ಲೇ ಇದ್ದೆ. ನಾನು ಇನ್ಫ್ಯಾಕ್ಟ್ ಊರಲ್ಲೇ ಇದ್ದೆ. ನಾನು ಊರಲ್ಲೇ ಇಡ ಇರಕ್ಕೆ ಇಷ್ಟ ಪಡ ಪಡ್ತೀನಿ ಕೂಡ. ಯಾಕಂದರೆ ಈ ಒಂದು ಸಮಯದಲ್ಲಿ ನೇಚರಲ್ಲಿ ಅಂದರೆ ಬಸ್ರಿ ಆದಷ್ಟು ಗ್ರೀನ್ ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಂಗೆ ತೋಟದಲ್ಲೇ ಇರೋಕ್ಕೆ ಇಷ್ಟ. ಬಟ್ ಈಗ ಪ್ರಮೋಷನ್ಸ್ ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದೀನಿ. ಆಮೇಲೆ ಅಲ್ಲಿ ತುಂಬ ಮಳೆ ಆಗ್ತಿದೆ. ಸೊ ಅದಕ್ಕೆ ಒಂದಷ್ಟು ದಿನ ಇಲ್ಲಿದ್ದು ಮಳೆ ಕಮ್ಮಿ ಆದಮೇಲೆ ಹೋಗಬೇಕು ಅಂತಿದ್ದೀನಿ. ಬಟ್ ನನಗೆ ಕೂರ್ಗಲ್ಲಿ ಇರೋಕ್ಕಿಷ್ಟ. ಈ ಸಮಯದಲ್ಲಂತೂ ಕೊಡಗಲ್ಲೇ ಇರೋಕ್ಕಿಷ್ಟ.
ಒನ್ಸ್ ನಟಿ ಯಾವಾಗಲೂ ನಟಿ, ಅದು ಗೊತ್ತಿದೆ. ಹಾಗೇನೆ ಯಾವಾಗ ನೀವು ಪಾಪು ಆದಮೇಲೆ ಒಂದು ಗ್ಯಾಪ್, ತುಂಬ ಗ್ಯಾಪ್ ತಗೋತೀರಾ ಅಥವಾ ಇಮಿಡಿಯೇಟ್ ಏನು ಅವಕಾಶ ಸಿಕ್ಕಿದ್ರೆ ಬಂದ್ಬಿಡ್ತೀನಿ ಅಂತ ಇದೆಯಾ?
ಭಾರತಿ, ಈಗ ಹೆಂಗಾಗಿದೆ ಅಂದರೆ ಮೂರು ಸಿನಿಮಾಗಳು ವೆಯ್ಟ್ ಮಾಡ್ತಾ ಇದ್ದಾರೆ, ಆಯಿತಾ? ಸೊ ನಾನು I think I have to ನನ್ನ ಡೆಲಿವರಿ ಆಗಿ ಒಂದಷ್ಟು ನನ್ನ ಏನು ಬಾಣಂತಿ ಟ್ರೀಟ್ಮೆಂಟ್ ಇದೆ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅದು ಮುಗಿಸಿ immediate I might have to start. So ನಾನಂತೂ ಒಂದಷ್ಟು ಏನು ಹೇಳೋದು, ನನ್ನ ಜೊತೆ ಇರಲಿಕ್ಕೆ ಒಂದಷ್ಟು ಜನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಮಗು ನನ್ನ ಜೊತೆನೇ ಇರೋ ಹಾಗೆ ಎಲ್ಲ ನಾನು ಅಂದ್ಕೊಂಡಿದ್ದೀನಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಬಟ್ ಸಿನಿಮಾಗಳಂತೂ ಮೂರು ಸಿನಿಮಾಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನನ್ನ ಈ ಒಂದು ಫೇಸ್ ಕಂಪ್ಲೀಟ್ ಆಗಲಿ ಅಂತ ಹೇಳಿ ಅವರು ಎಲ್ಲ ಪಾಪ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್,
ಹಿಂದಿನ ಥರ ಇಲ್ಲ ಇವಾಗ, ಮದುವೆ ಆದಮೇಲೆ ಮಗು ಆದಮೇಲೆ ಆ್ಯಕ್ಟ್ ಮಾಡಬಾರ್ದು ಅಥವಾ ಹಿಂದೆ ಹೀರೋಯಿನ್ ಮಾಡಬಾರ್ದು ಆ ಥರ ಇಲ್ಲ.
ಖಂಡಿತ ಇಲ್ಲ.
ತುಂಬ ಎಕ್ಸಾಂಪಲ್ಗಳಿವೆ ಅಲ್ವಾ, ನೋಡಿದಾಗ ನಿಮ್ಗೆ ಖುಷಿ ಆಗುತ್ತಾ?
ಹೌದು ಹೌದು ಹೌದು, ಖಂಡಿತ. ಆಮೇಲೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿ, ಈಗ ನೋಡಿ ರಾಧಿಕಾ ಪಂಡಿತೆ ನೋಡಿ, ಯಾರು ಹೇಳ್ತಾರೆ ಇಬ್ರು ಮಕ್ಕಳು ತಾಯಿ ಅಂತ.
ನೀವು ಕೂಡ ಹಾಗೆ ಈಗ full Complete ಅಮ್ಮ.
ಎಷ್ಟು thank you. ನಾನೀಗ ದಪ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ತುಂಬ ಊದ್ಕೊಬಿಟ್ಟಿದ್ದೀನಿ ನಾನೀಗ.
ಇಲ್ಲ ಇಲ್ಲ,
ಬಟ್ ಯಾ I mean ನನಗೆ ಕಾನ್ಫಿಡೆನ್ಸ್ ಇದೆ ದಟ್ ಮಗು ಆದಮೇಲೆ I can reduce ಅಂತ ಹೇಳ್ಕೊಂಡು ಅದೇ ಖುಷಿ. ಅಂದರೆ ಈಗ ಅದಿಲ್ಲ, ಆ ಮೈಂಡ್ಸೆಟ್ ಚೇಂಜ್ ಆಗಿಬಿಟ್ಟಿದೆ. ಜನರು ಕೂಡ ಅಷ್ಟೇ, ಮದುವೆ ಆಗಿದೆ ಅಂತ ಹೇಳಿದ ತಕ್ಷಣ ಹೀರೋಯಿನ್ಸ್ ಮಾಡಲ್ಲ ಅನ್ನೋದೆಲ್ಲ ಹೋಗ್ಬಿಟ್ಟಿದೆ. ಅದೆಲ್ಲ ಹಿಂದಿನ ಕಾಲದಲ್ಲಿ ಆಯಿತು. ಇವಾಗೆಲ್ಲ ಆ ಥರದ್ದು ಏನಿಲ್ಲ. ಈಗ ಕರೀನಾ ಕಪೂರ್ ನೋಡಿ, ಐಶ್ವರ್ಯ ರೈ ನೋಡಿ, ಯಾರನ್ನೇ ನೋಡಿ, they are all doing good films and they are busy. So ಆ ಥಾಟ್ ಇಲ್ಲ, ಚ ಇಂಡಸ್ಟ್ರಿ ಚೇಂಜ್ ಆಗಿದೆ ಅನ್ನೋದು ಒಂದು ಖುಷಿ ಇದೆ. ಹಾಲಿವುಡಲ್ಲಿ ಮುಂಚೆ ಹಾಗೆ ಇದ್ದಿದ್ದು, ಇಲ್ಲೂ ಬಂದಿದೆ ಅದು, ಅದು ಖುಷಿ ಇದೆ.
ನೀವು ಪ್ರಮೋಷನ್ ಕೂಡ ಬಂದ್ರಿ. ಇಷ್ಟು ಕಷ್ಟ ಇದ್ರೂ ಕಷ್ಟ ಇಲ್ಲ, ಇದನ್ನ ಹ್ಯಾಪಿ ಫೀಲ್ ಮಾಡಬೇಕು. ಯಾಕಂದರೆ ಗರ್ಭಾವಸ್ಥೆ ಅನ್ನೋದು ಒಂದು ಜ್ವರ ಅಲ್ಲ, ಅದು ಹೊಸ ಹೊಸ ನಮ್ಮ ಲೈಫ್ ಅದು ಅಂತ. ಹೇಗೆ ಖುಷಿ?
ಖಂಡಿತ. ಅಂದರೆ ಪ್ರಮೋಷನ್ಸ್ ಅನ್ನೋದು ನಾನು ಹೆಂಗೆ ನಾ ಒಪ್ಕೊ ನಾನು ಹೆಂಗೆ ಅನ್ಕೊತೀನಿ ಅಂದರೆ, ಪ್ರೊಡ್ಯೂಸರ್ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ, ಪ್ರಮೋಷನ್ಸಿಂದ ಅವರು ಒಂದು ಸ್ವಲ್ಪ ದುಡ್ಡು ಮಾಡ್ಕೊತಾರೆ. ಅಂದರೆ ಇಲ್ಲಿ ಸಿನಿಮಾ ಪ್ರಮೋಟ್ ಆಗೋ ರೀತಿಯಲ್ಲಿ ಅವ್ರಿಗೊಂದು ಸ್ವಲ್ಪ ಬಿಸ್ನೆಸ್ ಆಗುತ್ತೆ, ಸಿನಿಮಾನ ಜನ ಪರ್ಚೇಸ್ ಮಾಡ್ತಾರೆ, ಬಿಸ್ನೆಸ್ ಆಗುತ್ತೆ ಬೇಸಿಕ್ಲಿ ಸಿನಿಮಾದು. ಈ ಸಮಯದಲ್ಲಿ ನಾವು ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಹೀರೋಯಿನ್ ಆಗಿದ್ದು ಯೂಸ್ ಇಲ್ಲ ಸಿನಿಮಾಗೆ. ಸೊ ಯಾವುದೇ ಪರಿಸ್ಥಿತಿ ಇದ್ದರೂ ಒಂದು ಎಫರ್ಟ್ ಹಾಕಿದಾಗ ಅವರಿಗೂ ಖುಷಿ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ನಾನು ಈ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನೀವು ಹೇಳ್ದಂಗೆ it's a it's a phase ನನಗೆ. ನಾನು ರೆಸ್ಟ್ ಮಾಡಿಕೊಂಡು ಬಂದು ಪ್ರಮೋಷನ್ ಮಾಡಬಹುದು. ಸೊ ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ಹಗ್ಗ ಒಳ್ಳೆ ಸಿನಿಮಾ, ನೀವೆಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಒಂದಷ್ಟು ಮೈ ರೋಮಾಂಚನಗೊಳ್ಳೋ ಅಂಥ ಸನ್ನಿವೇಶಗಳಿದೆ ಸಿನಿಮಾದಲ್ಲಿ, ಎಂಜಾಯ್ ಮಾಡ್ತೀರಾ.
ಸೊ ಮೇಡಮ್, ನಿಮ್ಮ ಜೀ ವೈಯಕ್ತಿಕ ಜೀವನದ ಪ್ರಮುಖ ಘಟ್ಟದಲ್ಲಿದ್ದೀರಿ, ಒಳ್ಳೇದಾಗಲಿ ನಿಮಗೆ ಎಲ್ಲದೂ. ಈಗ ಆಮೇಲೆ ಇದು ಅದು ಮೊದಲ ಪ್ರಯಾರಿಟಿ ಆಗಿರುತ್ತೆ. ಒಳ್ಳೇದಾಗಲಿ ನಿಮಗೆ.
So sweet, thank you Bharathi. ಎಲ್ಲ Public T ವಿಯ ವೀಕ್ಷಕರಿಗೆ ನನ್ನ ಕಳಕಳಿಯ ವಿನಂತಿ ಏನಂದರೆ, ನಿಮ್ಮ ಹಾರೈಕೆಗಳಲ್ಲಿ, ನಿಮ್ಮ ಪ್ರೇಯರ್ಸ್ಗಳಲ್ಲಿ ನನ್ನನ್ನು, ನನ್ನ ಒಂದು ಪುಟ್ಟ <laughs> ಪಾಪವನ್ನು ಇಟ್ಕೊಳ್ಳಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. Thank you, <laughs> thank you Bharathi.
Thanks for your time. So ಇದು Harshika Poonacha ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಭಾರತಿ, Public TV.